ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ನಿಮಗೆ ಒಂದು ವಿಶೇಷವಾದ ಒಂದು ಗಿಡಮೂಲಿಕೆ ಅಥವಾ ಸರಳವಾದ ಮನೆಮದ್ದನ್ನು ಮಾಡೋದು, ನಮ್ಮ ಮನೇಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಸರಳವಾದ ಮನೆಮದ್ದುಗಳನ್ನು ತಯಾರು ತಯಾರು ಮಾಡಿ ನಮ್ಮ ಯಾವುದೇ ಅನಾರೋಗ್ಯದ ಸಮಸ್ಯೆಯನ್ನು ಯಾವ ರೀತಿ ನಾವು ಮನೆಯಲ್ಲೇ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಲು. ದಯವಿಟ್ಟು ಯಾರು ಇದನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ಸ್ನೇಹಿತರೆ, ಇವತ್ತು ಅಮೃತ ಬಳ್ಳಿಯ ಸದುಪಯೋಗ ಯಾವ ರೀತಿ ನಾವು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಮೃತ ಬಳ್ಳಿ ಅಮೃತ ಬಳ್ಳಿ ಅಂದರೆ ಅದರ ಹೆಸರಿನಲ್ಲೇ ಅಮೃತ ಇದೆ. ಇದು ನಿಜವಾಗ್ಲೂ ಅಮೃತ ಇರತಕ್ಕಂಥ ಒಂದು ಬಳ್ಳಿ. ಯಾರಿಗೆ ಸ್ನೇಹಿತರೆ ಪದೇ ಪದೇ ಜ್ವರ ಬರ್ತಾ ಇರುತ್ತೆ, ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇರ್ತದೆ, ಅವರು ದೊಡ್ಡವರಾಗಿರಲಿ, ವಯಸ್ಸಾದವರಾಗಿರಲಿ, ಮತ್ತು ಸಣ್ಣವರಾಗಿರಲಿ, ಯಾರಾಗಿದ್ದರೆ ಪರವಾಗಿಲ್ಲ, ಚಿಕ್ಕ ಮಕ್ಕಳಾಗಿರಲಿ, ಅಂಥವ್ರಿಗೆ ಈ ಒಂದು ಅಮೃತ ಬಳ್ಳಿ ಅಮೃತದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದಿಷ್ಟೇ, ಅಮೃತ ಬಳ್ಳಿಯ ಎಲೆಗಳನ್ನು ತಂದು ಮನೆಯಲ್ಲಿ ಇಟ್ಕೋಬೇಡಿ. ಅಮೃತ ಬಳ್ಳಿ ಸುತ್ತಮುತ್ತ ನಮ್ಮ ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಸುತ್ತಮುತ್ತ ಎಲ್ಲಿ ನೋಡಿದರೂ ಅಮೃತ ಬಳ್ಳಿ ಸಿಗುತ್ತೆ. ಅಮೃತ ಬಳ್ಳಿಯ ಎಲೆಗಳನ್ನು ಯಾರು ತಿಳ್ಕೊಂಡಿದ್ದೀರಾ ಇದು ಅಮೃತ ಬಳ್ಳಿ ಅಂತ, ಅವರು ಅದನ್ನು ಬಳಸಬೇಕು. ಗೊತ್ತಿಲ್ಲದೆ ಇರೋರು ಕೇಳಿ ಬಳಸಬೇಕು ಅಮೃತ ಬಳ್ಳಿಯನ್ನು. ಅಮೃತ ಬಳ್ಳಿಯ ಎಲೆಗಳನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಮತ್ತು ಮಧ್ಯಾಹ್ನ ಮೂರು ಸಮಯ ಯಾರಿಗೆ ಅತಿಯಾಗಿ ಜ್ವರ ಬರ್ತದೆ, ದೇಹದಲ್ಲಿ ಬಂದು ಆ ಒಂದು ಶಕ್ತಿ ಕುಗ್ಗೋಗಿದ್ರೆ, ರೋಗ ನಿರೋಧಕ ಶಕ್ತಿ ಕುಗ್ಗೋಗಿದ್ರೆ ಈ ಜ್ವರ ನಮ್ಮನ್ನು ಕಾಡುತ್ತೆ. ಮತ್ತು ದೇಹದ ಉಷ್ಣತೆ ಜಾಸ್ತಿ ಇದ್ದರೆ ಜ್ವರ ನಮ್ಮನ್ನು ಕಾಡುತ್ತೆ. ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ಅಮೃತ ಬಳ್ಳಿಯ ಎಲೆಗಳನ್ನು ಸುಮಾರು ಒಂದು ನಾಲ್ಕರಿಂದ ಐದು ಎಲೆಗಳನ್ನು ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಯಾರಿಗೆ ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇದೆ, ವಿಷಮಶೀತ ಜ್ವರ ಬರುತ್ತೆ, ವೈರಲ್ ಫೀವರ್ ಬರ್ತದೆ. ಸೊ ಮತ್ತು ಕೆಲವರಿಗೆ ಬಂದು ಬೆಳಿಗ್ಗೆ ಜ್ವರ ಇರಲ್ಲ, ಸಂಜೆ ಜ್ವರ ಇರುತ್ತೆ, ಮತ್ತು ಕೆಮ್ಮು ನೆಗಡಿ ಜ್ವರ ಇರುತ್ತೆ. ಇಂಥ ಎಲ್ಲ ಸಮಸ್ಯೆ ಇರ್ತಕ್ಕಂಥವ್ರು ಸತತವಾಗಿ ಒಂದು ಹತ್ತರಿಂದ ಹದಿನೈದು ದಿವಸ ಬೆಳಗ್ಗೆ ಸಾಯಂಕಾಲ ಬಳಸಿ. ಹತ್ತರಿಂದ ಹದಿನೈದು ದಿವಸ ಬಳಸುವಂಥವ್ರು ಬೆಳಗ್ಗೆ ಮತ್ತು ಸಾಯಂಕಾಲ ಬಳಸಿ. ನಿಮ್ಮಲ್ಲಿ ಇರತಕ್ಕಂಥ ಒಂದು ಏನು ವೈರಸ್ಗಳಿದ್ದಾವೆ ದೇಹದಲ್ಲಿ, ನಮಗೆ ಬೇಡದೇ ಇರತಕ್ಕಂಥ ವೈರಸ್ಗಳು ಸಂಪೂರ್ಣವಾಗಿ ನಾಶವಾಗಿ ರೋಗ ನಿರೋಧಕ ಶಕ್ತಿ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಆ ಬಿಟ್ಟು ಬಿಟ್ಟು ಜ್ವರ ಬರ್ತಕ್ಕಂಥ ಒಂದು ಸಮಸ್ಯೆಯಿಂದ ನಾವು ದೂರ ಆಗ್ಬೋದು. ಸ್ನೇಹಿತರೆ, ದಯವಿಟ್ಟು ಇಂಥ ಅದ್ಭುತವಾದ ಮನೆಮದ್ದುಗಳನ್ನು ನೀವು ಬಳಸಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಏಕೆಂದರೆ ನಾವು ತಿನ್ನೋ ಆಹಾರದಲ್ಲಿ ಒಂದು ಔಷಧಿ ಗುಣಗಳು ಇದ್ದಾವೆ. ಯಾವ ಯಾವ ಆಹಾರವನ್ನು ನಾವು ಬಳಸಬೇಕು ಮತ್ತು ಯಾವ ಯಾವ ಗಿಡಮೂಲಿಕೆಗಳನ್ನು ನಾವು ಬಳಸಿದ್ರೆ ನಮ್ಮ ಆರೋಗ್ಯ ಸರಿಯಾಗಿರುತ್ತೆ ಅನ್ನೋದ್ರ ಒಂದು ಸಂಪೂರ್ಣವಾದ ಪರಿಚಯವನ್ನು ಪ್ರತಿ ಎಪಿಸೋಡ್ನಲ್ಲಿ ನಾನು ಮಾಡಿಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಇದನ್ನು ತಿಳಿಸ್ಕೊಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಪ್ರತಿ ಭಾನುವಾರ ಶ್ರೀ ಶಿವಾನಂದ ಆಶ್ರಮದಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ ಕಣ್ಣಿನ ತೊಂದರೆ ಇರ್ತಕ್ಕಂಥವ್ರಿಗೆ, ಬೆಳಗ್ಗೆ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ. ಮತ್ತು ಪ್ರತಿ ದಿವಸ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ತೋಟದ ಗುಡ್ದಳ್ಳಿನಲ್ಲಿ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಭೇಟಿ ಮಾಡಿ ಸಮಸ್ಯೆಯನ್ನು ಸರಿ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಗೆ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.